Hello, welcome back to my new vlog. Yes guys, ನೆನ್ನೆ ಹುಡುಕ್ತಿದ್ನಲ್ಲ ಮೆಟರ್ನಿಟಿ ಡ್ರೆಸ್ಸು, ಕೊನೆಗೂ ಹುಡುಕಿ ವೇರ್ ಮಾಡೋ ಗಂಟನೂ ಸಮಾಧಾನ ಆಗಲಿಲ್ಲ. ಸೊ ಫೈನಲಿ ಪ್ರಮೋದ್ ಅವರು ಹುಡುಕಿ ಕೊಟ್ಟರು. ಅದನ್ನೇ ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ. ನಾನು ಯಾವುದೋ ಒಂದು ರೀಲ್ಸ್ ನೋಡುವಾಗ ಇದೇನಾಯಿತು ಮೆಟರ್ನಿಟಿ ಡ್ರೆಸ್ ಇಲ್ವಲ್ಲ ಇಲ್ವಲ್ಲ ಅಂತ ಹುಡುಕ್ತಾ ಇದ್ದೆ. ಸೊ ಆವಾಗ ಇವ್ರು ಹೇಳಿದ್ರು ಆ ರೂಮಲ್ಲಿದೆ ಇರು ತಂದು ಕೊಡ್ತೀನಿ ಅಂದ್ಬಿಟ್ಟು. ಸೊ ತಂದು ಕೊಟ್ಟರು. ಇವಾಗ ಪ್ಯಾಕಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ ಕಂಪ್ಲೀಟಾಗಿ. ಇಷ್ಟು ಎಲ್ಲ ಇವಾಗ ಪ್ಯಾಕ್ ಮಾಡಬೇಕು. ಎಷ್ಟು ಪ್ಯಾಕ್ ಆಗುತ್ತೆ ಗೊತ್ತಿಲ್ಲ. ಸೊ ಹಂಗೆ ಇದ್ರಲ್ಲಿ ಒಂದು ರೀಲ್ಸ್ ಮಾಡ್ಕೊಬೇಕು ನಾನು. ಮಾಡಿಕೊಂಡು ಶುರು ಮಾಡ್ದೇ. ನಾನಿನ್ನೂ ಯೂಟ್ಯೂಬ್ಗೆ ವಿಡಿಯೋ ಎಡಿಟ್ ಮಾಡಿಲ್ಲ, ಪ್ರಮೋದ್ ಅವ್ರು ಬೇರೆ ವರ್ಕು. ಸೊ ಎಲ್ಲ ಒಂಥರ ಮಿಕ್ಸಪ್ ಆಗ್ತಾಯಿದೆ. ಬಟ್ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಗೊಂಬೆ ಜೊತೆ ಮತ್ತು ವರ್ಕು ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋ ಥರ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿದೆ. ಫಸ್ಟು ಇದನ್ನೆಲ್ಲ ಬರೆದು ಇಟ್ಟಿದ್ನಲ್ಲ ಎಲ್ಲ ಜೋಡಿಸ್ಬಿಡ್ತೀನಿ. ಹಾಗೆ ವೀಡಿಯೋನ ಎಡಿಟ್ ಮಾಡ್ಕೊಂಡು ಪ್ಯಾಕಿಂಗ್ ಮಾಡಿಕೊಂಡು ಬೇಗ ಮುಗಿಸ್ಬಿಟ್ಟು ವೀಡಿಯೋ ಪೋಸ್ಟ್ ಮಾಡಬೇಕು. ನನಗೆ ಅನ್ನಿಸ್ತಾ ಇದೆ ಇವಾಗ ಈವ್ನಿಂಗ್ ಅಪ್ಲೋಡ್ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿದೆ. ಸೊ ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮುಗಿಸ್ಕೊಬೋದಲ್ವ ಅಂದ್ಬಿಟ್ಟು. ಸೊ ತೋರಿಸ್ತೀನಿ ರೀ ಎಷ್ಟು ಆರ್ಡರ್ ಆಗಿದೆ ಅಂದ್ಬಿಟ್ಟು. ಒಂಥರ ಏನೋ ಗೈಸ್, ಕೆಲಸ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ ಅಲ್ವಾ ಅಂತ ಅನಿಸುತ್ತೆ. ಒಂಥರ ಒಳೊಳಗಡೆನೇ ಖುಷಿ, ಹೇಳ್ಕೊಳಕ್ಕಾಗದೇ ಇರೋ ಖುಷಿ. ಸೊ ಇಷ್ಟು ನಂಬಿಕೆ ಇಟ್ಟಿದ್ದಾರಲ್ಲ ಅನ್ನೋ ಒಂದು ಪ್ರೌಡು, ಎಲ್ಲ ಒಂಥರ ಖುಷಿ ಅನಿಸುತ್ತೆ. ಇವಾಗ ಎಲ್ಲನೂ ಪ್ಯಾಕ್ ಮಾಡೋಣ. ಪ್ರಮೋದ್ ಅವ್ರು ಏನು ಹೇಳ್ತಾರೆ ಕೇಳೋಣ. ಎಸ್ ಗೈಸ್, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರಮೋದ್ ಅವ್ರು ಇವತ್ತು ನನಗೆ ಹೆಲ್ಪ್ ಮಾಡಲ್ಲ because ಅವ್ರ ವರ್ಕ್ಗಳು. ಸೊ ಅವ್ರ ವರ್ಕಿಗೆ ನಾನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಅವ್ರದ್ದು ಅವ್ರು ಮಾಡಬೇಕು, ನಂದು ನಾನು ಮಾಡಬೇಕು. ಆವಾಗಿಂದ ಕರೀತಿದ್ದೆ ಅಂದ್ಬಿಟ್ಟು ಇವಾಗ ಬಂದವ್ರು ನೋಡಿ. ನಿನ್ನ ಮೇಲ್ಗಡೆ ಕೂತ್ಕೊಂಡ್ರೆ ಕಾಣಲ್ಲ ಸರ್. ಚಿಪ್ಪಲ್ ಕಟ್ಟಾಕೋ ಹೆಂಗಾಗತ್ತೆ? ನಿನ್ನ ಮಗಳು ಕರೀತಾವಳೆ.
ಕರಿತಾವಳ ಮಗಳು.
ಇವಾಗ ಕೆಲಸ ಆಯ್ತು, ಅವಳು ಮಲ್ಕೋತಾನೆ ಇಲ್ಲ. ಸೊ
ನೀನು ಒಟ್ಟಿಗೆ ಫೀಡ್ ಮಾಡ್ಬಿಟ್ಟು ಕುತ್ಕೊಬಿಡ್ಬೇಕಾಗಿತ್ತು.
ಹೌದಾ?
ಹ್ಞೂ, ಆಮೇಲೆ ನೀನು ಮಧ್ಯೆಲ್ಲ ಎದ್ದೋಯ್ತೀಯ.
ಹ್ಞೂ ಸರಿ ನೋಡಿ, ಇರಿ ಸೆಲ್ಫಿ ಎಲ್ಲ ಮಾಡ್ತೀವಿ. ಇವಾಗ ಏನು ಹೆಲ್ಪ್ ಮಾಡ್ತೀಯ ನೀನು ನನಗೆ?
ಹ್ಞೂ, ನಾನು ಕೆಲಸ ಮಾಡ್ಕೊಡ್ತೀಯಾ?
ಏನು ಮಾಡಲ್ಲ ಗೈಸ್.
ಹ್ಞೂ
ಇಲ್ಲ ರೀ, ಫ್ರೀ ಆಗಿದೆಯಲ್ಲ ಮಾಡಿಕೊಡು.
ಹ್ಞೂ, ಫ್ರೀಯಾಗಿ ಕೂತಿದ್ದೆ ನಾನು ಮನೆ.
ಗೈಸ್, ಅವಾಗಿಂದ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಂದು ರೀಲ್ಸ್ ಮಾಡಿಕೊಡ್ರಿ ಅಂದರೆ ಮಾಡಿಕೊಡ್ತಾ ಇಲ್ಲ ಗೈಸ್. ಹಾಂ, ನೀನೇ ಬಂದು ನನ್ನ ಕೆಲಸ ಮಾಡಿಕೊಡು, ನಾನೇ ಮಾಡಿಕೊಡ್ಲಿ ಅಂತವ್ರೆ. ಕೈ ಒಂಥರ ಖುಷಿ ಪಡ್ರಿ, ಖುಷಿ ಪಡು. ಹ್ಞೂ ಏನಿಲ್ಲ ಗೈಸ್, ನಿನ್ನೆನೇ ಹೇಳಿದ್ರಲ್ಲ ಅಷ್ಟೆ, ಸುಮ್ಮನಂದೆ. ನನ್ನ ವಿಡಿಯೋಗೆ ಒಂಚೂರು ಬಂದ್ಬಿಟ್ರೆ ನಂಗೆ ಸಮಾಧಾನ ಪ್ರಮೋದ್ ಅವರು.
ಅವ್ರಂತವ್ರೆ ಪದೇ ಪದೇ ಏನು ಹೇಳಿ ಏನೇನು ಹೇಳಿದ್ನಲ್ಲ ಅಂತವ್ರೆ. ಅಯ್ಯೋ ಜಿನಿ, ಒಂದು ವೀಡಿಯೋಗೆ ಎಷ್ಟು ಅಂತ ಚೂರು ಕಾಣಿಸ್ಕೋಬೇಕು ನನ್ನ ವೀಡಿಯೋದಲ್ಲಿ. ಇವತ್ತು ಫುಲ್ ನಾನೇ ಇರ್ತೀನಿ ವೀಡಿಯೋದಲ್ಲಿ, ಅಷ್ಟು ಇವ್ರು ಬರೋಲ್ಲ. ಅದಕ್ಕೋಸ್ಕರ ಸ್ಟಾರ್ಟಿಂಗಿಗೆ ಕರ್ಕೊಬಿಟ್ಟು let's go.
Bye bye, enjoy.
Yeah, thank you. Yes yes ಅವಳಿಗೆ ಫೀಡ್ ಮಾಡಿಸ್ಬಿಟ್ಟು ಒಟ್ಟಿಗೆ ನಾನು ಕುತ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಅವಳಿಗೆ ಫೀಡ್ ಮಾಡಿಸ್ತಾ ನಾನೆಲ್ಲ ವೀಡಿಯೋ ಎಡಿಟ್ ಮಾಡ್ಕೊಂಬಿಡ್ತೀನಿ. ಸೊ ಮುಗಿಸಿ ಅವಳೇನು ಆಟ ಆರಾಮಾಗಿ ಆಟ ಆಡ್ಕೊಳ್ತಾಳೆ, ಏನು ಪ್ರಾಬ್ಲಮ್ ಮಾಡಲ್ಲ. ಅವಳಾಗ ನಿದ್ದೆ ಬರ್ತಾ ಇದೆ. ನಾನು ಮೇಲ್ಗಡೆ ಹೊಟ್ಟೋದ್ನಲ್ವಾ, ಸೊ ಸ್ಯಾರೀಸ್ ಎಲ್ಲ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ಮೇಲ್ಗಡೆ ಹೋದೆ. ಅವಳು ಕ್ರೆಡಲಲ್ಲಿ ಮಲ್ಕೋತಾ ಇದ್ದಾಳೆ, ಅದು ಚೋಲಿನಲ್ಲಿ ಮಲಗ್ತಾ ಇಲ್ಲ. ಸೊ ಅದಕ್ಕೆ ನಮ್ಮಿಂದ ಅವಳು ನಿದ್ದೆ ಹಾಳಾಗಬಾರ್ದಲ್ವ, ಅದಕ್ಕೋಸ್ಕರ ನಾನೇ ಕೆಳಗಡೆ ಎಲ್ಲ ತಂದು ಇಲ್ಲೇ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಇವತ್ತು ಈವ್ನಿಂಗು ಡಿಸ್ಪ್ಯಾಚ್ ಆಗುತ್ತೆ. ಡಿ ಟಿ ಡಿ ಸಿಲಿ ಡಿಸ್ಪ್ಯಾಚ್ ಆಗುತ್ತೆ. ನಮ್ಗೆ ಗೊತ್ತಿರೋರಲ್ವ, ಅವರೆಲ್ಲ ಡಿಸ್ಪ್ಯಾಚ್ ಮಾಡ್ತಾರೆ. ಪಾಪ ಅಳ್ತಾವಳೆ. ಇವಾಗ ನಾನು ಹೋಗೋಳು ಎತ್ಕೊಂಬಿಡೋ ಗಂಟ ಅವಳಿಗೆ ಸಮಾಧಾನ ಇಲ್ಲ. ಗೈಸ್, ಇವಾಗ ಕುತ್ಕೊಂಡಾಗ ಒಮ್ಮೆ ಮಲ್ಕೋತಾ ಇದ್ದಾಳೆ, ಇನ್ನೇನು ಮಲ್ಕೊಂಬಿಡ್ತಾಳೆ. ಆ್ಯಂಡ್ ಇನ್ನೊಂದೇನೆಂದರೆ, ಗೊಂಬೆಗೆ ಕಿವಿ ಚುಚ್ಸೋದ್ರ ಬಗ್ಗೆ ಮಾತಾಡಿದಾಗ ನಾನು ಸ್ವಲ್ಪ ಜನ ಕಮೆಂಟ್ ಮಾಡಿದರೆ ಟೂ ಗ್ರಾಮ್ ಜಾಸ್ತಿ ಆಗುತ್ತೆ ಭೂಮಿ, ಕಿವಿ ಅರ್ಧ ಹೋಗುತ್ತೆ ಅಂದ್ಬಿಟ್ಟು. ಬಟ್ ನಾವು ಅಪ್ಪುಗೆ ಟೂ ಗ್ರಾಮ್ಗೆ ಕಿವಿ ಚುಚ್ಚಿದ್ದು, ಅಂದರೆ ಅವನಿಗೆ ನೈನ್ ಮಂತ್ಸಿಗೆ ಚುಚ್ಚಿದ್ದು, ಟೂ ಗ್ರಾಮ್ ಓಲೆನೇ ಅವನಿಗೆ ತಂದಿದ್ದೀವಿ ನಾವು. ಸೊ ಇವಾಗ ಇದೆ ಅದು ನಾವು ಕಟ್ ಮಾಡಿಸಿ ಇಟ್ಕೊಂಡಿರೋದು ಇದೆ. ಅದನ್ನು ಹಾಕ್ಬಿಟ್ಟು ಈಗ ಗೊಂಬೆಗೆ ತೊಗೊಳ್ಳೋಣ, ಅದೇ ಟೂ ಗ್ರಾಮ್ಗೆ ತೊಗೊಂಬಿಡೋಣ ಅಂತ ನಾವು. ನನ್ನ ಫ್ರೆಂಡೆಲ್ಲ ಹೇಳ್ತಾ ಇದ್ರೆ ಇವಾಗ ಇವತ್ತು ಕಾಲ್ ಮಾಡಿದಾಗೆಲ್ಲ ಹೇಳ್ತಾ ಇದ್ದವಳು, ಇಲ್ಲ ಟೂ ಗ್ರಾಮು ಬೇಡ, ನಮ್ಮ ಪಾಪಕ್ಕೆ ನಾವು ಚುಚ್ಚಿದ್ದೀವಿ, ಒಂದು ಗ್ರಾಮ್ ಟೂ ಹಂಡ್ರೆಡ್ ಮಿಲಿನೋ ತ್ರೀ ಹಂಡ್ರೆಡ್ ಗ್ರಾಮ್ ಮಿಲಿನೋ ಚುಚ್ಚಿರೋದು, ಅದೇನೇ ಕಿವಿ ಹರಿತಾ ಇದೆ ಅಂದ್ಬಿಟ್ಟು. Because ನಾವು ಇವಾಗ ಎಳೆ ಕಿವಿಲೇ ಚುಚ್ಚಿಸ್ತಾ ಇದ್ದೀವಲ್ವಾ, ಮೇ ಬಿ ಅದಕ್ಕೆ ಹಂಗೆ ಆಗ್ಬೋದೇನೋ ಅಂದ್ಬಿಟ್ಟು. ಸೊ ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ನಾನು ಅದ್ರ ಬಗ್ಗೆ ಪ್ರಮೋದ್ ಹತ್ರ ಮಾತಾಡಿದೆ. ಅದಕ್ಕೆ ಹಂಗಾದ್ರೆ ಬಿಡು, ಒಂದು ಗ್ರಾಮಲ್ಲೇ ತೊಗೊಳ್ಳೋಣ, ಅದೇ ಇನ್ನೊಂದು ಗ್ರಾಮ್ಗೆ ಅದು ಓಲೆ ಹಾಕ್ಬಿಟ್ಟು ತೊಗೋತೀವಲ್ಲ, ಏನಾದ್ರು ಬೇರೆ ಏನಾದರೂ ತೊಗೊಬೇಕಷ್ಟೇ, ಹಂಗೆ ಮಾಡಿಬಿಟ್ಟು ಎಕ್ಸ್ಟ್ರಾ ಅದ್ರ ಮೇಲೆ ಹಸಿ ದುಡ್ಡು ಹಾಕ್ಬಿಟ್ಟು ತೊಗೊಬೇಕಾಗುತ್ತೆ. ಆಮೇಲೆ ಎರಡು ಗ್ರಾಮ್ ತೊಗೊಂಬಿಟ್ಟು ಕಿವಿ ಕಿವಿ ಹರಿದೋದ್ರೆ ಏನಪ್ಪ ಮಾಡೋದು, ಅದಕ್ಕೆ ನೋಡಬೇಕು ಏನಾಗುತ್ತೆ ಅಂದ್ಬಿಟ್ಟು ಇವಾಗ ಅದಕ್ಕೆ ಫೈನಲ್ ಮಾಡಿಬಿಟ್ಟು ಇವತ್ತು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮಾಡೋಕೆ ಹಾಕ್ಬಿಟ್ಟು ಬಂದುಬಿಡಿ, ನೆಕ್ಸ್ಟ್ ವೀಕ್ ನಾವು ಈಸ್ಕೊಳ್ಳೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸರಿ ಆಯಿತು, ಒಂದು ಗ್ರಾಮ್ಗೆ ಹಾಕ್ತೀನಿ, two hundred milli one hundred gram milli ಆ ಥರ ಹೆಚ್ಚು ಕಡಿಮೆ ಆದರೆ ಪರವಾಗಿಲ್ಲ ಅಂದ್ಕೊಂಡು ಹೇಳಿದ್ದೀನಿ. ಇವತ್ತು ಹೋಗ್ಬಿಟ್ಟು ಮೇ ಬಿ ಹಾಕ್ಬಿಟ್ಟು ಬರ್ಬೋದೇನೋ ಅನ್ಸುತ್ತೆ ಅವರು. ಹಾಕ್ಬಿಟ್ಟು ಬಂದರೆ ನೆಕ್ಸ್ಟ್ ವೀಕ್ ಈಸ್ಕೊಂಡು ಅದ್ರ ನೆಕ್ಸ್ಟ್ ವೀಕು ಚುಚ್ಚಿಸ್ಬಿಡ್ತೀವಿ.
ನೋಡಿ ಗೈಸ್, ನಾನು ವರ್ಕ್ ಮಾಡ್ತಿದ್ರು, ಯೂಟ್ಯೂಬ್ಗೆ ಮಾಡಿ ಅದಕ್ಕೆ ಮಾಡಿ ಇದಕ್ಕೆ ಮಾಡಿ ಅಂತ ಡಿಸ್ಟರ್ಬ್ ಮಾಡ್ತಾಳೆ, ಕರೀತಾಳೆ. ನಾನು ಪಾಪನ ಮಲಗಿಸಿದ್ದೀನಿ, ಅವಳು ಡಿಸ್ಟರ್ಬ್ ಮಾಡ್ತಾಳೆ ಅಂತ ಈಗ ಇವಳು ಡಿಸ್ಟರ್ಬ್ ಮಾಡ್ತಾವಳೆ.
ಏನು ಎರಡು ನಿಮಿಷ ವೀಡಿಯೋ ಮಾಡಿಕೊಟ್ರೆ ಏನಾಗಲ್ಲ.
ಅರ್ಧ ಬಿಟ್ಟು ಬಂದರೆ ಅಲ್ಲಿ ಕೆಲಸ ಮತ್ತೆ ಕಂಟಿನ್ಯೂ ಮಾಡೋದು ಎಷ್ಟು ಕಷ್ಟ ಗೊತ್ತಾ?
ಹಂಗೆ
ಹ್ಞೂ.
ಆ ಚಿಕ್ಕ ಕವರ್ ಆಗಲ್ಲ ಅನ್ಸುತ್ತೆ ಅದು.
ಇದಕ್ಕಾಗಲ್ವಾ?
ನೋಡು, ಆಲ್ರೆಡಿ ಪ್ಯಾಕಿಂಗ್ ಇನ್ನೇನು ಮುಗಿಯೋ ಹಂತಕ್ಕೆ ಬರ್ತಿದೆ.
ಫುಲ್ ಬಂದೆ.
ಅಲ್ಲೊಂದು ಫಸ್ಟ್ ಕ್ರೈ ಆರ್ಡ್ರ್ ಮಾಡಿದ್ಲು, ಅದೇನೋ ಅದೊಂದು ಬಂದಿದೆ, ಇಸ್ಕೊಂಡೆ ಈಗ ಪಾರ್ಸಲು.
ನಮ್ಮ ಪಮ್ಮಿಗೆ ಫಸ್ಟ್ ಕ್ರೈಯಿಂದ ಬಂತು ಅಂದರೆ ಭಯ ಆಗುತ್ತೆ, ಅಯ್ಯೋ ಎಷ್ಟು ಪೇ ಮಾಡಬೇಕು ಏನು ಅಂತ. ನಾನು ಅದಕ್ಕೆ
ನಾನು ಇದೇನು ಇಷ್ಟು ದೊಡ್ಡ ಪಾರ್ಸಲ್ ಬಂದ್ಬಿಟ್ಟಿದೆ ಅಂತ ನಾನು ಇದು ನಮ್ಮದಲ್ಲ ಅಂತಿದ್ದೀನಿ. ಏ ಇಲ್ಲ ಇಲ್ಲ ಇದು ನಿಮ್ಮದೇನೆ ಅಂತ ಕೊಟ್ಟು
ಅಂದರೆ ನಾನು ಆನ್ಲೈನಲ್ಲೇ ಪೇ ಮಾಡಿಬಿಡ್ತೀನಿ ಇವಾಗ. ಸುಮ್ಮನೆ ಇಲ್ಲಿ ಬಂದಮೇಲೆ ಓ ಅಷ್ಟು ಹಾಂ ಹ್ಞೂ ಅಂತಾರೆ. ಅದಕ್ಕೆ ಸುಮ್ಮನೆ ಈಸ್ಕೊಬರೋದಂದ್ರೆ ಈಸ್ಕೊಬಂದ್ಬಿಡ್ತಾರೆ. ಪೇ ಮಾಡೋದು ಅಂದರೆ ಆಗಲ್ಲ ಅವರಿಗೆ. ಈಗ ಬೇರೆ ಶಾಪಿಂಗ್ ಬೇರೆ ಮಾಡಿಸ್ಬಿಟ್ಟಿದ್ದಾರೆ, ಇನ್ನೇನಾರು ತರ್ಸ್ಬಿಟ್ರೆ ಮುಖ ಉಳ್ಕೊಬಿಡುತ್ತೆ. ಹಿಂಗೆ ಆಗುತ್ತೆ, ಹಾಕ್ಲಾ?
ಹಾಕು.
ಹಿಂಗೆ ಹಾಕ್ಲಾ?
ಹ್ಞೂ
ನನಗೆ ಅನ್ನಿಸ್ತಾ ಇದೆ ಗೈಸ್, ಏನಂತಂದರೆ ನಾನು ಏನೋ ಮಿಸ್ ಮಾಡಿರ್ಬೋದು ಒಂದಿಬ್ಬರು ಮೂರು ಜನಕ್ಕೆ ಅಂತ ಅನ್ನಿಸ್ತಾ ಇದೆ. ನೋಡೋಣ.
ಏನು
ಪ್ಯಾಕಿಂಗಲ್ಲಿ
ಮಿಸ್ ಅಂದರೆ?
ಅಂದರೆ ಬೇರೆ ಬೇರೆ ಸೀರೆ ಹಾಕ್ಬಿಟ್ಟಿದ್ದೀನೋ ಏನೋ, ಫುಲ್ ಕನ್ಫ್ಯೂಷನ್ ಅಲ್ಲ, ಅದು ಇದು ಇದು ಅಂತ ಫುಲ್ ಕನ್ಫ್ಯೂಷನ್ ಮಾಡಿಬಿಟ್ಟಿರ್ತಾರಲ್ಲ, ಅಂಥದ್ದು ಮಿಸ್ ಮಾಡಿಬಿಟ್ಟಿರ್ತೀನೇನೋ ಅಂತ ಅನ್ನಿಸ್ತಿದೆ.
ಹಾಂ ಹಾಂ ಓಕೆ ಓಕೆ
ನೋಡೋಣ ಮೆಸೇಜ್ ಮಾಡಿದಾಗ.
Okay.
Yes guys, packing ಎಲ್ಲ ಮುಗೀತು, ಎತ್ತಿಡ್ತಾ ಇದ್ದೀನಿ. ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ಇವಾಗ. Almost one and half hour ತಗೊಂಡಾಗ
ಹ್ಞೂ
ಅಂದರೆ ಒಬ್ಬಳೇ ಅಲ್ವಾ, ಕಷ್ಟ ಒಂಚೂರು. ನಂದು ಕೆಲಸ ಮುಗೀತು, ನಂದು ಮಗಳು ಎಡಳ್ತು. ಬಂದೇರು ಮಗಳು ನೋಡ್ತಾ ಇದ್ದೀನಿ.
ಅದೇ ಅಲ್ಲಿ ಜೋಡಿಸ್ತಿದ್ದೆ, ಒಟ್ಟಿಗೆ ಇಲ್ಲಿ ಜೋಡಿಸ್ಕೊಡ್ಬೇಕಿತ್ತು.
ಎಲ್ಲಿ ಇಲ್ಲೇ ಇರಲಿ ಅಂತ.
ಇಲ್ಲಿ ಮಾಮೂಲಿ.
ಇದರಲ್ಲಿ ಸಿಗೋ ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಇದೊಬ್ಬರು ಆರು ಸೀರೆನ ಬುಕ್ ಮಾಡ್ಕೊಂಡಿದ್ರು, ಥೌಸಂಡ್ ಏಯ್ಟ್ ಹಂಡ್ರೆಡ್ದು, ತೌಸಂಡ್ ಫೈವ್ ಹಂಡ್ರೆಡ್ದು, ತೌಸಂಡು ಅಲ್ಲ. ಅಷ್ಟು ಗೈಸ್. ಇವ ಮಗಳೇ ಹೆಂಗೆ ನಡ್ತೈತಲ್ಲ, ಎಣ್ಕಿ ಎಣ್ಕಿ ಗಲೀಜಾಯ್ತು ಇವಾಗ ಗೈಸ್. ಇವಾಗ ಕ್ಲೀನ್ ಮಾಡಬೇಕು. ಮಾಡಿ
ಅಯ್ಯೋ ಕಳ್ರ, ಏನು ಮಾಡ್ತಿದ್ದೀರಾ ಮಲ್ಕೊಂಡು? ಹ್ಞೂ
ಮುಚ್ಕೊ ಮುಚ್ಕೊ.
ಕಳ್ಳರು ನೋಡಿ ಏನು ಮಾಡ್ತಾವ್ರೆ. ಗೊಂಬೆ.
ನಮ್ಗೆ ಎಷ್ಟೇ ಕೆಲಸ ಇದ್ರು ಗೈಸ್, ಎಷ್ಟೇ ಏನು ಮಾಡಿದ್ರು ಮಕ್ಕಳು ನಮ್ಮ ದಾಡೋಡೋಕು ಬಂದಿಯಲ್ಲ ಅವಳು. ನನ್ನ ಬಿಟ್ಟು ಐದು ನಿಮಿಷ ಇರಲ್ಲ ಗೈಸ್ ಇವಳು. ನಾವು ಕಂಡ್ರೆ ಪ್ರೀತಿ ನನ್ನ ಮಗಳು. ಐದು ನಿಮಿಷ ಅಲ್ಲ, ಒಂದು ನಿಮಿಷನೂ ಇರಲ್ಲ ಅಲ್ಲ ಮಗಳೇ. ಹ್ಞೂ ಹ್ಞೂ.
ಹ್ಞೂ ಒಂದು ಗೊಂಬೆ.
ಏನು ತಪಕಳದ ಆಮೇಲೆ.
ವಾಡಿ ವಾಡಿ.
ಗೈಸ್, ಇವಾಗ ಕಾರ್ ಗಿಡಕ್ಕೆ ಅಂದ್ಬಿಟ್ಟು ಪ್ರಮೋದ್ ಅವರು ಹೋಗ್ತಾ ಇದ್ದಾರೆ. ಚಿನ್ನಿ, ಇದೊಂದು ಎರಡು ಇಟ್ಕೊಂಡು ಹೋಗ್ಬಿಟ್ಟು ಆಮೇಲೆ ಫುಲ್ ಬಾಕ್ಸ್ ಇಡಬೇಕಿತ್ತು. ಹ್ಞೂ, ಒಂದೆರಡು ಎತ್ತಿಟ್ಬಿಡು ಫಸ್ಟ್.
ಏನು?
ಅದು ಹಂಗೆ ಫುಲ್ ಹಂಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ ನೀನು. ಹ್ಞೂ, ಹಾಂ ಹಾಂ ಅಂತವಳ ರೀ. ಗೈಸ್, ಹೊರಟ್ವಿ ಇವಾಗ. ಪಾರ್ಸಲ್ ಕೊಟ್ಬಿಟ್ಟು.
ಕೊಟ್ಬಿಟ್ಟು ವಾಪಸ್ ಬರೋದು.
ಏ, ನಾನೇನೋ ತಿನ್ನಬೇಕು ಅಂದಿದ್ದೀನಿ ಮ್ಯಾಂಗೋದು. ಹ್ಞೂ ಅಂತ ಸುಮ್ಮನಿರು. ಮ್ಯಾಂಗೋ ತಿನ್ಕೊಂಡು, ಏನು ರೀ ಅದು ಮ್ಯಾಂಗೋ?
ಹೌದಾ, ಸ್ಮೂತಿ.
ಮ್ಯಾಂಗೋ ಸ್ಮೂತಿ. ಅದು ಅಲ್ಲಿ ನಮ್ಮ K R Nagar road, Mysuru K R Nagar road ಹತ್ರ ಮಾಡ್ತಾರೆ, ನಿಯರ್ ಬಿ ಎಮ್ ಎಚ್ ಹತ್ರ. ತುಂಬ ಚೆನ್ನಾಗಿರುತ್ತೆ. ನಾನು ವರ್ಷ ವರ್ಷವೂ ತಿಂತೀನಿ ಅಲ್ಲಿ. ಸೊ ಅದಕ್ಕೆ ತಿನ್ನಬೇಕು ಅಂದೆ. ಸರಿ ಆಯಿತು, ಪಾರ್ಸಲ್ ಪಾರ್ಸಲ್ ಕೊಡಬೇಕಲ್ವಾ, ಕೊಟ್ಬಿಟ್ಟು ಹಾಗೆ ತಿನ್ಕೊಂಡು ಬರೋಣ ಅಂದರು.
ಪ್ರೀಮಿಯರ್ ಸ್ಟುಡಿಯೋ ಹತ್ರ.
ಫಸ್ಟು ತಿನ್ಬಿಡ್ತೀವಿ, ಆಮೇಲೆ ಪಾರ್ಸಲ್ ಕೊಡ್ತೀವಿ. ಅವರೇ ತೊಗೊಂಡೋಗ್ತಾರೆ ಆ್ಯಕ್ಚುಲಿ ಪಾರ್ಸಲ್ನ. ನಾನು ಇನ್ನೂ ಕರೆಕ್ಟಾಗಿ ರೆಗ್ಯುಲರಾಗಿ ಮಾಡ್ತಾ ಇಲ್ಲಲ್ಲ, ಅದಕ್ಕೇ ಇಲ್ಲ ನಾವೇ ಸ್ವಲ್ಪ ದಿನ ತಂದು ಕೊಡ್ತೀವಿ, ಆಮೇಲೆ ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ನಾವೇ ಮಾ ಹೇಳಿದ್ವಿ ಅವ್ರಿಗೆ. ಸರಿ ಸರ್ ಆಯಿತು ಅಂದರು. ಪಾಪ ಒಂದು ಪಾರ್ಸಲ್ ಇದ್ದರೂ ಬಂದು ತೊಗೊಂಡೋಗ್ತಾರೆ, ಆ ಥರ ಏನು ಇದು ಮಾಡಲ್ಲ. ನಾವೇ ಹೇಳಿದ್ದಕ್ಕೆ ಸರಿ ಆಯಿತು ಅಂದರು. ಅದಕ್ಕೆ ಹೋಗ್ತಾ ಇದ್ವಿ ಇವಾಗ.
ಏನು ಇಷ್ಟೊಂದು ಬಿಸಿಲು ಯಪ್ಪ, ಶೆಕೆ, ಕಾರಲ್ಲಿ ಕೂರಕ್ಕಾಗ್ತಿಲ್ಲ.
ಬೈಕೆ ಸರಿ ಗೈಸ್, ಗಾಳಿನಾರು ಬೀಸುತ್ತೆ ಅಟ್ಲೀಸ್ಟ್.
ಹ್ಞೂ, ಎ ಸಿ ಆನ್ ಮಾಡು.
ನೋಡಿ ಸರಿ.
ಗೈಸ್, ತೊಗೊಂಡು ಬಂದೆ ನೋಡಿ. ಇದು ಯಾರಿಗೆ ಪಪ್ಸು? ನಿಮ್ಗ?
ಅದು ಸ್ವೀಟ್ ಅಲ್ವಾ ಇದು? ತಿಂದ್ಮೇಲೆ ಒಂದು ಸ್ವಲ್ಪ ಖಾರ ತಿನ್ನೋಣ.
ಇಲ್ಲಿ ಮ್ಯಾಂಗೋ ಸ್ಮೂದಿ ಸ್ಮೂದಿ.
ಹ್ಞೂ, ಸ್ಮೂದಿ.
ಚೆನ್ನಾಗಿದೆ. ಒಂದು ಫೋಟೋದಾಗಿಲ್ಲ ರೀ. ಗೈಸ್, ಕಾರಲ್ಲಿ ಕೂರಿಸ್ಬಿಟ್ಟು ನಾನು ಹೋಗಿರೋದು ನೋಡಿ ಹೆಂಗಾಗಿರಿ, ಹೆಂಗಿದ್ದೀನಿ ರೀ?
ಸ್ನಾನ ಮಾಡಿದ್ದೆ. ಒಂದು
ಸ್ನಾನನೇ ಮಾಡಿಬಿಡ್ತೀನಿ ಬೇವರಲ್ಲಿ. ಈಗ ಹೋಗಿ ಫ್ರೂಟ್ ತೊಗೊಂಡು ಅವರು ಅವಳಿಗೆ ಗೋಲ್ಡನ್ನು ಮಾಡೋಕೆ ಹಾಕಿ ಬಂದಿದ್ದಾರೆ. ಯಾವಾಗ ಕೊಡ್ತಾರೆ ರೀ?
ವಾರ.
ನೆಕ್ಸ್ಟ್ ವೀಕು ನೆಕ್ಸ್ಟ್ ವೀಕು ಈಸ್ಕೊಂಡು ಬರಬೇಕು. ಎಷ್ಟು ಗ್ರಾಮ್ಗೆ ಹೇಳ್ದೆ? ಒಂದು
ಒಂದು ಗ್ರಾಮ್ ಅಂತ ಹೇಳಿ ಹೆಚ್ಚು ಕಮ್ಮಿ ಮಾಡ್ತಾರೆ ಅವರು.
ಒಂದು ಗ್ರಾಮ್ ಒಂದು. ಸೊ ನೆಕ್ಸ್ಟ್ ವೀಕ್ ಅದನ್ನು ಈಸ್ಕೊಂಡು ಬಂದರೆ ಮುಗೀತು, ಏನು ಏನು ಕೆಲಸ ಇಲ್ಲ. ನನಗಂತೂ ಇವಾಗ ಕಾರ್ ಸ್ಟಾರ್ಟ್ ಮಾಡಿಬಿಟ್ರೆ ಸಾಕಾಗಿದೆ. ಯಾಕಂದರೆ ಅವರು ಫ್ರೂಟ್ ತೊಗೊಂಡು ಅದು ಹೇಳಿ ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತಲ್ಲ, ಅದಕ್ಕೆ ಇಷ್ಟು ಸುಟ್ಟು ಬೂದಿ ಥರ ಕರ್ಕೊಳಾಗಿ ಹೋಗಿದ್ದೀನಿ ನೋಡಿ. ಯಪ್ಪ, ಮೊದಲು ಕಷ್ಟ. ಗೈಸ್, ಪ್ರಮೋದ್ ಅವರು ತರಕಾರಿ ತೊಗೊಂಬರೋಣ ಅಂದ್ಬಿಟ್ಟು ಹೋಗಿದ್ದಾರೆ. ಗೊಂಬೆ ಏನು ಅಳ್ತವಳೆ ಅಳ್ತವಳೆ ಆ ಕಡೆ ನೋಡಿಕೊಂಡು. ಅಷ್ಟು ದೂರ ಕಾಣ್ತಾ ನಿಮ್ಮ ಪಪ್ಪ ನಿಂಗೆ? ನೋಡಲ್ಲ, ಈ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದಾಳೆ. ಚಿನಿ, ನೀನು ನೋಡ್ಕೊಂಡು ನೋಡ್ಕೊಂಡು ಅಳ್ತಾ ಇದ್ದಾಳೆ ಅವಳು.
ಹಾಂ,
ನೀನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಅಳ್ತಾ ಇದ್ದಾಳೆ ಅವಳು.
ಯಾಕಮ್ಮ? ಇರು, ಹಾಲು ಮತ್ತೆ ಕಾಫಿ ಪುಡಿ ತಂದ್ಬಿಡ್ತೀನಿ.
ಹ್ಞೂ, ನಾವು ಮನೆಗೆ ಬಂದಿದ್ದು ತುಂಬಾ ಲೇಟ್ ಆಗೋಯ್ತು, ಕತ್ಲೇನೇ ಆಗೋಯ್ತು, ಒಂದು ಏಳುವರೆ ಎಂಟು ಗಂಟೆನೇ ಆಗೋಯ್ತು ಗೈಸ್. ಸೊ ಹೋಗಿದ್ದು ಲೇಟು, ಬಂದಿದ್ದು ಲೇಟು. Because ನಾವು ಈವ್ನಿಂಗ್ ಮೇಲೇ ಏನೇ ವರ್ಕ್ ಆದ್ರೂ ಈವ್ನಿಂಗ್ ಮೇಲೆ ಇಟ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನಂತೂ ಸಿಕ್ಕಾಪಟ್ಟೆ ಸ್ವೆಟ್ಟಾಗಿ ಒಂಥರ ಆಗೋಗಿದ್ದೆ. ಸೊ ಬಂದ ತಕ್ಷಣ ಫೇಸ್ ವಾಶ್ ಮಾಡಿ ತಲೆ ಎಲ್ಲ ಮೇಲ್ಗಡೆ ಕಟ್ಟಿ ತಲೆ ಎಲ್ಲ ಫುಲ್ ತೇವಾನೇ ಆಗೋಗಿತ್ತು. ಸೊ ಅದಕ್ಕೆ ವೀಡಿಯೋ ಎಂಡ್ ಮಾಡಿಬಿಡೋಣ, ಇನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.